ಜಾತಿ ಸಮೀಕ್ಷೆ ಸ್ಯಾಟಿಸ್ಫ್ಯಾಕ್ಟರಿ, ಜಾತಿ ಸಮೀಕ್ಷೆ ಪ್ರೋಗ್ರೆಸ್ ಈಗ ಸ್ಯಾಟಿಸ್ಫ್ಯಾಕ್ಟರಿ
ಸರ್, ಇವತ್ತು ವಿಪಕ್ಷ ನಾಯಕ ಸರ್
ಪ್ರಗತಿ ಹೆಂಗೆ ನಡೀತಾ ಇದೆ?
ಅನಿಸಿದೆ ಸರ್ ಈಗ ನಿಮಗೆ?
ಪ್ರೋಗ್ರೆಸ್ ನಡೀತಾ ಇದೆ.
ಎಕ್ಸ್ಟೆಂಡ್ ಏನಾರು ಆಗುತ್ತಾ ಸರ್ ದಿನ?
ಈಗಾಗಲೇ ಇಲ್ಲಿವರೆಗೆ ಮೂರು ಕೋಟಿಗಿಂತ ಜಾಸ್ತಿ ಜನಸಂಖ್ಯೆ ಸರ್ವೆ ಆಗಿದೆ. ಸೊ ಏಳನೇ ತಾರೀಕಿನವರೆಗೂ ಮಾಡಿಬಿಡ್ತಾರೆ.
ಅಂದ್ರೆ ಏನೋ ಎಕ್ಸ್ಟೆಂಡ್ ಆಗುತ್ತಾ ಸರ್ ದಿನ ಏಳನೇ ತಾರೀಕು ಇಲ್ಲ ಅಲ್ಲಿಗೆ?
ನೋಡೋಣ, ಈಗ ಏಳನೇ ತಾರೀಕಿನೊಳಗಡೆ ಮುಗಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ ನನಗೆ. ಇವತ್ತಿನವರೆಗೆ ನಿನ್ನೆವರೆಗೆ ಮೂರು ಕೋಟಿ ಚಿಲ್ಲರೆ ಆಗಿದೆ. ಸುಮಾರು ಎಂಬತ್ತು ಲಕ್ಷ ಮನೆಗಳಿಗಿಂತ ಜಾಸ್ತಿ ಆಗಿದೆ. ಹಾಂ, ಸೊ ಒಟ್ಟು ಇರ್ತಕ್ಕಂಥದ್ದು ಒಂದು ಕೋಟಿ ಎಂಬತ್ತು ಲಕ್ಷನ,
ಹೌದು ಸರ್, ಒಂದು ಕೋಟಿ ಎಂಬತ್ತು ಲಕ್ಷ.
ಒಂದು ಕೋಟಿ ಎಂಬತ್ತು ಲಕ್ಷ ಮನೆಗಳು. ಮೊದಲೇ ಎರಡು ಮೂರು ದಿನ ನಡೀಲಿಲ್ಲ ಸರಿಯಾಗಿ,
ಸರ್ವರ್
ಟೆಕ್ನಿಕಲ್ ಪ್ರಾಬ್ಲಮ್.
ಟೆಕ್ನಿಕಲ್ ಪ್ರಾಬ್ಲಮಿಂದ ಆಗಲಿಲ್ಲ. ಈಗ ಚ ಈಗ ಚುರುಕಾಗಿ ನಡೀತಾ ಇದೆ. ಸೊ ನನ್ನ ಪ್ರಕಾರ ಇವತ್ತು ನಾಲ್ಕನೇ ತಾರೀಕಲ್ಲ, ನಾಲ್ಕು ಐದು ಆರು ಏಳು ಮೂರು ದಿನದಲ್ಲಿ ಮಾಡ್ತಾರೆ ಅಂತ ವಿಶ್ವಾಸ ಇದೆ.
ಮೂರು ಇವತ್ತು.
ಸರ್ ಈಗ.